ತಾವು ಜಿಲ್ಲಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ.
ಜಿಲ್ಲಾಧ್ಯಕ್ಷ ಸ್ಥಾನದ ಯಾರಿಗೂ ಪ್ರತಿಸ್ಪರ್ಧಿ ಅಂತೂ ಅಲ್ಲ ನಾನು. ಹಿಂದೆ 9 ವರ್ಷ ಮಾಡಿದಾಗ ಕೂಡ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ದಿವಂಗತ ಅನಂತ್ ಕುಮಾರ್ ಅವರಿಂದ ಮತ್ತು ಪ್ರಹ್ಲಾದ್ ಜೋಶಿ ಅವರು ಅವಾಗ ರಾಜ್ಯಾಧ್ಯಕ್ಷ ಆಗಿದ್ದರು. ಆ ಸಂದರ್ಭದಲ್ಲಿ ಅವರೇ ನೀವು ಪಕ್ಷ ಸಂಘಟನೆ ಮಾಡಬೇಕು, ಜಿಲ್ಲಾಧ್ಯಕ್ಷ ಆಗಬೇಕು ಅಂತ ಹೇಳಿದ ಮೇಲೆ ಅವಾಗ ಮಾಡಿರ್ತಕ್ಕಂಥದ್ದು. ಇವತ್ತು ಕೂಡ ಅವರೆಲ್ಲರೂ ಜವಾಬ್ದಾರಿ ಕೊಟ್ಟರೆ, ಪ್ರೀತಿಯಿಂದ ಜವಾಬ್ದಾರಿ ಕೊಟ್ಟರೆ ಆ ಕೆಲಸ ನಿಭಾಯಿಸುವಂಥದ್ದನ್ನು ಮಾಡ್ತೇನೆ ಅಷ್ಟೇ.
ನಿಮ್ಮ ಅನುಭವನ ಬಳಸ್ಕೋತಾರ?
ಬಳಸ್ಕೊಂಡು ಪಕ್ಷಕ್ಕೆ ಯಾಕೆ ದುಡ್ತಿರ್ತೀವಿ ನಾವು, ಪ್ರಶ್ನೆ ಅಲ್ಲ. ಇನ್ನಷ್ಟು ಇನ್ನಷ್ಟು ಪಕ್ಷ ಯಾಕಂದರೆ ಇಲ್ಲಿ ಇನ್ನೂ ಕಟ್ಟಬೇಕು, ಮುಂದಿನ ವಿಧಾನಸಭೆಯಲ್ಲಿ ಗೆಲ್ಲಬೇಕು, ಲೋಕಸಭೆ ಗೆಲ್ಲಬೇಕು, ZP TP ಗೆಲ್ಲಬೇಕು. ಹಿಂದೆ ಜಿಲ್ಲಾಧ್ಯಕ್ಷ ಇದ್ದಾಗ ಕೂಡ ಸಾಕಷ್ಟು 22 ZP ಗೆದ್ದಿದ್ದು. ಅವಾಗ ಬಾಗೇವಾಡಿಗೆ ಮೆಜಾರಿಟಿ ಆಗಿತ್ತು ಅವಾಗ ತಾಲೂಕು ಪಂಚಾಯತಿ. ಆವಾಗ ನಾನು ಜಿಲ್ಲಾಧ್ಯಕ್ಷ ಇದ್ದೆ ಅವಾಗ ಹೋದ ZP ಟೈಮ್ದಾಗ. ಆ ರೀತಿ ಈಗಲೂ ಕೂಡ ಇಲ್ಲೊಂದು ಏನೋ ಕೆಲವರು ಮನೆಯೊಳಗೆ ಇದ್ಕೊಂಡು ಮನೆಗೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಿರ್ತಾರೆ. ಅದು ಆಗಬಾರ್ದು. ನಮ್ಮ ಮನೆಯೊಳಗೆ ನಾವು ಅದೇ ಅಂದ್ರೆ ಮನೆಗೆ ರಕ್ಷಣೆ ಮಾಡೋದು ನಮ್ಮೆಲ್ಲರೂ ಜವಾಬ್ದಾರಿ ಅದು. ಇಲ್ಲಾಂದ್ರೆ ನಾವು ಮನೆ ಬಿಟ್ಟು ಹೊರಗೆ ಹೋಗ್ಬೇಕಷ್ಟೇ. ಆ ಮನ್ಯಾಗ ನಾವು ಇರ್ತೇವೆ ಅಂದ್ಮ್ಯಾಗ ನಮ್ಮ ಬಂಧು ಬಳಗ ಎಲ್ಲರೂ ಇರ್ತಾರಂದ್ರೆ ಆ ಮನೆಯನ್ನು ಉಳಿಸುವಂಥದ್ದು ಬೆಳೆಸುವಂಥದ್ದು ನಮ್ಮ ಜವಾಬ್ದಾರಿ. ನಮಗೆ ಬೇಡ ಆಗಿತ್ತು ಹೊರಗೆ ಹೋಗ್ಬೇಕಷ್ಟೇ ನಾವು. ಇಂಥ ಸಂದರ್ಭದಲ್ಲಿ ಪಕ್ಷದ ಏನೇ ಜವಾಬ್ದಾರಿ ಕೊಟ್ಟರು ಕೂಡ ಅದನ್ನು ವಿಶ್ವಾಸದಿಂದ ಕೊಟ್ಟರಂದ್ರೆ ವಿಶ್ವಾಸಪೂರ್ವಕವಾಗಿ ನಿಭಾಯಿಸುವಂಥ ಕೆಲಸ ಮಾಡ್ತೀವಿ.